ಎಲ್ಲರಿಗೂ ನಮಸ್ಕಾರ. ಈಗ ದೇಶಾದ್ಯಂತ ಮತ್ತು ರಾಜ್ಯದಲ್ಲಿ ಭಾರೀ ಚರ್ಚೆಯ ವಿಷಯ ಅಂತಂದ್ರೆ ಬೆಲೆ ಏರಿಕೆ. ಈ ಮೊದಲು ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿತ್ತು, ಹಾಲಿನ ದರ ಏರಿಕೆ ಮಾಡಿತ್ತು. ಅದಾದ ನಂತರ ಆಗ BJP ಏನ ರಾಜ್ಯ ಮುಖಂಡರು ಅಹೋರಾತ್ರ ಧರಣಿ ಮಾಡೋದು, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದು, ಇಂಥಾದ ಸಾಕಷ್ಟು ಹೋರಾಟಗಳನ್ನು ಮಾಡಲು ಪ್ರಯತ್ನಿಸ್ತಾ ಇವೆ ಮತ್ತು ಮಾಡ್ತಾನೂ ಇವೆ. ಈಗ ಏಕಾಏಕಿ ಕೇಂದ್ರ ಸರ್ಕಾರ Petrol ಮತ್ತು ಡೀಸೆಲ್ ಬೆಲೆಗಳನ್ನು ಏರಿಕೆ ಮಾಡಿದೆ. Petrol ಮೇಲೆ 2 ರೂಪಾಯಿ, ಡೀಸೆಲ್ ಮೇಲೆ 2 ರೂಪಾಯಿ ಕೇಂದ್ರ ಸರ್ಕಾರ ಏರಿಕೆ ಮಾಡಿ ಮಧ್ಯಮ ವರ್ಗ ಮತ್ತು ಬಡ ಮಧ್ಯಮ ವರ್ಗದ ಜನರ ಹೊಟ್ಟೆಯ ಮೇಲೆ ಹೊಡೆದಿದೆ. ಬೆಲೆ ಏರಿಕೆಯಿಂದ ಮಧ್ಯಮ ವರ್ಗ ತತ್ತರಿಸಿ ಹೋಗಿದೆ. ಯಾಕೆ ಆ ಕಾರಣ ಅಂತೀನಿ ಅಂದ್ರೆ, Petrol ಡೀಸೆಲು ಬೆಲೆ ಏರಿಕೆ ಒಂದು ಚೈನ್ ಸಿಸ್ಟಮ್ ಇದ್ದಂಗೆ. ನೀವು ಅಲ್ಲಿ Petrol ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದರೆ ಆಟೋಮೆಟಿಕ್ಕಾಗಿ ಟ್ರಾನ್ಸ್ಪೋರ್ಟೇಷನ್ ಹೆಚ್ಚಾಗುತ್ತೆ, ಸಾರಿಗೆ ವೆಚ್ಚ ಹೆಚ್ಚಾಗುತ್ತೆ. ಸಾರಿಗೆ ವೆಚ್ಚ ಹೆಚ್ಚಾದ್ರೆ ಹಂಗೆ ಆಟೋಮೆಟಿಕ್ ಆ ಪದಾರ್ಥಗಳು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕಬ್ಬಿಣದಂತ ಹಿಡ್ಕೊಂಡು ಒಂದು ದಿನಸಿ ಮಧ್ಯಮ ವರ್ಗ ಎಲ್ಲರಿಗೂ ಬೇಕಾದಂಥ ಒಂದು ದಿನಸಿ ಕಾಯಿಪಲ್ಯ ಮೊದಲು ಮಾಡಿ ಎಲ್ಲ ಬೆಲೆ ಏರಿಕೆಯೂ ಸಡನ್ಲಿ ಹೆಚ್ಚಕ್ಕವು. ಇದರಿಂದ ಮಧ್ಯಮ ವರ್ಗ ಸಾಹುಕಾರರು, ದೊಡ್ಡವರು, ಶ್ರೀಮಂತರು ಹೇಗೋ ಬಚಾವಾಗ್ಬೋದು. ಆದ್ರೆ ಮಧ್ಯಮ ವರ್ಗ ಸಂಬಳದ ಮೇಲೇ ಒಂದು ಅವ್ರ ಬಜೆಟ್ ನಿಂತಿರ್ತೈತಿ. 10,000 ರೂಪಾಯಿ ಸಂಬಳ ಇತ್ತಂದು ಅವ್ರಿಗೆ ಅದ್ರೊಳಗೆ ದಿನಸಿಗಿಷ್ಟು, ರೆಂಟಿಗಿಷ್ಟು, ಟ್ರಾನ್ಸ್ಪೋರ್ಟೇಷನ್ಗಿಷ್ಟು, ಶಾಲೆ ಮಕ್ಕಳ ಫೀಸು ಮತ್ತೊಂದು ಅಂಥೇಳಿ ನಿಭಾಯಿಸ್ತಿರ್ತಾರೆ. ಅಂಥವ್ರಿಗೆ ಈಗ ಏಕಾಏಕಿ Petrol ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡೋದ್ರಿಂದ ಭಾರಿ ಅಂದ್ರೆ ಭಾರಿ ತೊಂದರೆ ಅನುಭವಿಸ್ತಾವೆ. ಅದೇ ರೀತಿಯಾಗಿ ಪ್ರತಿ ಒಂದು ಪದಾರ್ಥ ಬೆಲೆ ಏರಿಕೆ ಆದದ್ದು ಅದರ ಹಿಂದಿನ ಈಗ ಜೋಳದ ಬೆಲೆ ಏರಿಕೆ ಆತಂತಂತಂದ್ರೆ ಆ ಜೋಳ ಬೆಳೆಯೋ ರೈತರಿಗೆ ಅದರ ಲಾಭ ತಟ್ಟೋದಿಲ್ಲ, ಅದು ಮತ್ತು ಮಧ್ಯವರ್ತಿಗಳ ಪಾಲಾಗಿ ಹೋಕ್ಕತಿ. ಇನ್ನೂ ಒಂದು ಎಂಥ ವಿಷಯ ಅಂದ್ರೆ, ಕಚ್ಚಾ ತೈಲ ಬೆಲೆ ಜಾಗತಿಕ ಮಟ್ಟದಲ್ಲಿ ಏರಿಕೆಯಾದಾಗ Petrol ಮತ್ತು ಡೀಸೆಲ್ ಬೆಲೆಗೆ ಏರಿಕೆಯನ್ನು ಮಾಡೋದು ನಾವು ನೀವು ಕೇಳೀವಿ. ಆದ್ರೆ ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯೊಳಗೆ ಕಚ್ಚಾ ತೈಲ ಬೆಲೆ ಸ್ಥಿರವಾಗೈತಿ. ಆದರೂ ಕೇಂದ್ರ ಸರ್ಕಾರ Petrol ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡೈತಿ. ಅದಕ್ಕಿಂತ ಮಿಗಿಲಾಗಿ ಈ ನಮ್ಮ ಹಳ್ಳಿಗಾಡಿನೊಳಗೆ ಮತ್ತು ಸಿಟಿನಲ್ಲಿ ಜಾಸ್ತಿ ಅಂದ್ರೆ ಜಾಸ್ತಿ ಪೆಟ್ಟು ಕೊಟ್ಟದ್ದಂತಂದ್ರೆ ಅಡುಗೆ ಅನಿಲ ಬೆಲೆ ಏರಿಕೆ ಮಾಡಿದ್ದು. ಏಕದಮ್ 50 ರೂಪಾಯಿ ಹೆಚ್ಚು ಮಾಡಿ ಭಾಳಷ್ಟು ನಮ್ಮ ದೇಶವಾಸಿಗಳಿಗೆ BJP ನೇತೃತ್ವದ ಕೇಂದ್ರ ಸರ್ಕಾರ ಬರೆ ಎಳೆದಿದೆ. ಯಾಕಂತಂದ್ರೆ ಒಂದಕ್ಕೊಂದು ಲಿಂಕ್ ಇರ್ತೈತಿ. ಯಾವುದೇ ರೀತಿ ಪೇಮೆಂಟ್ ಹೆಚ್ಚು ಮಾಡಿಲ್ಲ, ಆದರೂ ಇಂಥದ್ದೊಂದು ಬೆಲೆ ಏರಿಕೆ ನೀತಿಯನ್ನು ನಾವು ನೀವೆಲ್ಲ ಖಂಡಿಸ್ಬೇಕಾಗ್ತೈತಿ. ಆದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನೀವು ಬರೀ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದ್ದಷ್ಟೇ ಹೇಳ್ತೀರಿ, ರಾಜ್ಯ ಸರ್ಕಾರ ಮಾಡಿತ್ತಲ್ಲ ಅದನ್ನು ಯಾಕೆ ಹೇಳೋದಿಲ್ಲ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಕರೆಕ್ಟ್ ಐತಿ. ಆದ್ರೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿದ್ದು ಸಕಾರಣ ಐತಿ. ಒಂದನೇದ್ದು ಹಾಲಿನ ದರ ಏರಿಕೆ ಮಾಡೈತಿ. ಹಾಲಿನ ದರ ಏರಿಕೆ ಮಾಡಿದ ಪ್ರಮಾಣವನ್ನು ಅದು ರೈತರಿಗೆ ಕೊಡ್ತೈತಿ, ಅಂದ್ರೆ ಹಾಲು ಉತ್ಪಾದಕರಿಗೆ. ಅದರ್ಲಿಂತ್ರ ಅದು ಸರ್ಕಾರ ಏನು ತನ್ನ ಖರ್ಚಿಗೆ ಬಳಸ್ಕೊಳ್ಳೋದಂಥ ಪ್ರಮೇಯ ಬರಲಿಲ್ಲ. ಎಷ್ಟು ಜನ ಎಷ್ಟು ಕಲೆಕ್ಟ್ ಮಾಡಿರ್ತಾರಲ್ಲ ಅಷ್ಟನ್ನು ಮತ್ತು ರೈತರೇನು ಹಾಲು ಉತ್ಪಾದನೆ ಮಾಡ್ತಿರ್ತಾರೆ ಅವ್ರಿಗೆ ಮರಳಿ ಕೊಡುವಂಥ ಒಂದು ಸಿಸ್ಟಮ್ ಇರೋದ್ರಿಂದ ಅದಾಗ ರಾಜ್ಯ ಸರ್ಕಾರದ ಈ ವಿಷಯದೊಳಗೆ ಯಾವುದೇ ತಪ್ಪಿಲ್ಲ ಅನ್ನಿಸ್ತೈತಿ. ಇನ್ನೂ ಒಂದು ವಿಷಯ ಹೇಳ್ಬೇಕಂತಂದ್ರೆ, ರಾಜ್ಯ ಸರ್ಕಾರ ಭಾರೀ ಸಂಕಷ್ಟದ ಸಮಯದಲ್ಲಿಯೂ ಕೂಡ, ಯಾಕಂದ್ರೆ ರಾಜ್ಯದಲ್ಲಿ 2023ರಲ್ಲಿ ಅಧಿಕಾರ ವಹಿಸ್ಕೊಂಡ Congress ಸರ್ಕಾರ ಭಾರಿ ಸಂಕಷ್ಟದಲ್ಲಿತ್ತು. ಯಾಕಂದ್ರೆ BJPಯವರು ಏನು ಮಾಡಿದ್ರು ಅಂದ್ರೆ 2,07,000 ಕೋಟಿಯಷ್ಟು ಬಾಕಿ ಬಿಲ್ಗಳನ್ನು ಉಳಿಸಿದ್ರು. ಯಾವುದೇ ರೀತಿಯಿಂದ ಹಣಕಾಸು ಸಚಿವಾಲಯದ ಒಪ್ಪಿಗೆ ಇಲ್ದಾರ್ದ ಟೆಂಡ್ರ್ಗಳನ್ನು ಮಾಡಿ ಹೊಳ್ಳಿ ನಾವು ಹೆಂಗಾದರೂ ಆರಿಸಿ ಬರ್ತೀವಿ, ಏನಾದರೂ ಮಾಡಿದ್ರೆ ಆತಂಥೇಳಿ ಒಂದು ಹಮ್ಮಿನಿಂದ ಮಾಡಿದ್ದು. ಈಗ ನಮ್ಮ ಸರ್ಕಾರ Congress ಸರ್ಕಾರ ಬಂದು ತೀರಿಸಬೇಕಾದಂಥ ಅನಿವಾರ್ಯತೆ ಇದ್ದಾಗ್ಯೂ ಕೂಡ ಆ ಬಾಕಿ ಬಿಲ್ಗಳನ್ನು ಸೆಟ್ಲ್ ಮಾಡೋದ್ರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾಗಿ ಬಂದಿದೆ. ಮತ್ತು 52,000 ಕೋಟಿಯಷ್ಟು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅವನ್ನ ಅನುಷ್ಠಾನ ಮಾಡಿದ್ದರಿಂದ ಮತ್ತಷ್ಟು ತೊಂದರೆಯಾಗಿದೆ. ಅಂಥ ತೊಂದರೆಯ ಸಮಯದಲ್ಲಿಯೂ ಕೂಡ ಯಾವುದೇ ರೀತಿಯಿಂದ ಅಂದಾದುಂದಿ ಬೆಲೆ ಏರಿಕೆ ಮಾಡಲಾರ್ದ ಒಂದು ನಿಯಮಿತವಾಗಿ ಹಾಲಿನ ದರ ಏರಿಕೆ ಮಾಡಿ ಹಾಲಿನವರಿಗೂ ಕೊಡೋದು, ವಿದ್ಯುತ್ ಬಿಲ್ ಏರಿಕೆ ಮಾಡಿದ್ದು ವಿದ್ಯುತ್ ಫ್ರೀಯಾಗಿ ಕೊಡೋದು, ಬಸ್ ಚಾರ್ಜ್ ಏರಿಕೆ ಮಾಡಿದ್ದು ಬಸ್ ಚಾರ್ಜನ್ನು ಫ್ರೀಯಾಗಿ ಕೊಡೋದು, ಹೀಗೆ ಜನರಿಗೆ ಸಾಕಷ್ಟು ಹೊರೆ ಆಗದ ರೀತಿಯಲ್ಲಿ ನಿಭಾಯಿಸ್ಕೊಂಡು ಬರ್ತಾಯಿದೆ. ಅದಕ್ಕಾಗಿ ಕೇಂದ್ರದ ಒಂದು ನೀತಿ ಸರಿ ಇಲ್ಲ ಅನ್ನೋದು ಇದರಿಂದ ಗೋಚರ ಆಗ್ತೈತಿ. ಆದರೆ ಕೇಂದ್ರ ಸರ್ಕಾರ ಏನು ಮಾಡುತ್ತಿದೆ, ರಾಜ್ಯದಿಂದ ಕಲೆಕ್ಟ್ ಆದಂಥ GST ಇರ್ಬೋದು, ಎಲ್ಲ ತೆರಿಗೆಗಳನ್ನು ಅವೈಜ್ಞಾನಿಕ ರೀತಿಯಲ್ಲಿ ವಿಂಗಡಣೆ ಮಾಡಿ ದಕ್ಷಿಣ ಭಾರತದ ರಾಜ್ಯಗಳು ಸಾಕಷ್ಟು ಟ್ಯಾಕ್ಸು ತೆರಿಗೆಯನ್ನು ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕೊಡ್ತಾಯಿದ್ದರೂ ಕೂಡ ಮರಳಿ ಕೇಂದ್ರ ಸರ್ಕಾರ ಮರಳಿ ರಾಜ್ಯಗಳಿಗೆ ಪಾಲು ಹಂಚಿಕೆಯಲ್ಲಿ ದಕ್ಷಿಣ ಭಾರತ ರಾಜ್ಯಗಳಿಗೆ ಅನ್ಯಾಯ ಮಾಡುತ್ತಿದೆ. ಎಷ್ಟಪ್ಪ ಅಂದ್ರೆ ಅಜಗಜಾಂತರ. ಉತ್ತರ ಪ್ರದೇಶದಂಥ ಹಿಂದಿ ಭಾಷಿಕ ರಾಜ್ಯಗಳಿಗೆ ಜಾಸ್ತಿ ಅಂದರೆ ಜಾಸ್ತಿ ಪಾಲು ಕೊಡೋದು, ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳದಂಥ ರಾಜ್ಯಗಳಿಗೆ ಅತಿ ಅಂದರೆ ಅತಿ ಕಡಿಮೆ ಪಾಲು ಕೊಡುವುದರ ಮುಖಾಂತರ ಮಲ್ತಾಯಿ ಧೋರಣೆಯನ್ನು ಅನುಸರಿಸುತ್ತಿದೆ. ಈಗ ರಾಜ್ಯ BJPಯ ವಿಷಯಕ್ಕೆ ಬರುವುದಾದರೆ ರಾಜ್ಯ BJPಯವರು ಆತ್ಮಾವಲೋಕನ ಮಾಡ್ಕೋಬೇಕು. ಅವರು ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ಮತ್ತೊಮ್ಮೆ ವಿಮರ್ಶೆ ಮಾಡ್ಕೋಬೇಕು. ಅವರಿಗೆ ಜನಪರ ಕಾಳಜಿ, ಜನರ ಕಾಳಜಿ ಇದ್ದಿದ್ದೇ ಆದರೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಅವು ಪ್ರತಿಭಟನೆ ಮಾಡಬೇಕಾಗಿತ್ತು. ಆದರೆ ಅಧಿಕಾರದಿಂದ, ಅಧಿಕಾರದ ಆಸೆಯಿಂದ ಮತ್ತು ಕೇಂದ್ರದ ಒಂದು ಕೈಗೊಂಬೆ ಆಗಿರುವುದರಿಂದ ಮತ್ತು ತಮ್ಮಲ್ಲಿ ನಡೀತಕ್ಕಂಥ ಕಚ್ಚಾಟಗಳನ್ನು ಮುಚ್ಚಿ ಹಾಕೋದ್ರ ಸಲುವಾಗಿ ಈ ಬೆಲೆ ಏರಿಕೆ ವಿರುದ್ಧ ಅಹೋರಾತ್ರಿ ಧರಣಿ ಅನ್ನುವಂಥ ಒಂದು ನಾಟಕ ಚಾಲು ಮಾಡಿದ್ದು ಕನ್ನಡಿಗರು ಭಾರಿ ಅಂದ್ರೆ ಭಾರಿ ಒಂದು ಇದರ್ಲಿಂತ್ರ ಖಂಡನೆ ಮಾಡ್ತಕ್ತಾರೆ. ಅದು ಆ ಮುಖಾಂತರ ನಾವು ಕೂಡ ಈ ಒಂದು ಧೋರಣೆಯನ್ನು ಖಂಡಿಸಬೇಕಾಗಿದೆ. ಏರಿಕೆಯ ಬಗ್ಗೆ ಇನ್ನೂ ವಿಸ್ತೃತವಾಗಿ ಚರ್ಚೆ ಆಗಬೇಕು. ರಾಜ್ಯ ಸರ್ಕಾರದ ತಪ್ಪಿದೆ ಅನ್ನೋದು ಮತ್ತೊಮ್ಮೆ ಪರಾಮರ್ಶೆ ಆಗಬೇಕು. ಆ ಮುಖಾಂತರ ಎಲ್ಲ Petrol ಮತ್ತು ಡೀಸೆಲ್ ಮತ್ತು ಅಡುಗೆ ಬೆಲೆಗಳ ಏರಿಕೆಯನ್ನು ಕಡಿಮೆ ಮಾಡಿ ಮಧ್ಯಮ ವರ್ಗವನ್ನು ಬದುಕಕ್ಕೆ ಅನುವು ಮಾಡಿಕೊಡ್ಬೇಕು ಅಂಥೇಳಿ ಕೇಳ್ಕೊಂಡು ಇಲ್ಲಿ ನಿಮ್ಮ ಒಂದು ವಿವೇಚನೆಗೆ ನಾನು ಎಲ್ಲ ವಿಷಯಗಳನ್ನು ಬಿಡ್ತೀನಿ ಅಂಥೇಳಿ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.